ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವ ಪಂಚಬ್ರಹ್ಮವೆಂದರು ಹಿದ ಮಹಾಮಹಿಮ ಸಂಗನ ಬಸವಣ್ಣನು ಎನಗೆಯೂ ಗುರು ನಿಮಗೆಯೂ ಗುರು ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಇದೇ ತತ್ವವನ್ನು ತನ್ನ ಜೀವನದುದ್ದಕ್ಕೂ ಅಳವಡಿಸಿಕೊಂಡಿರುವಂತಹ ಶರಣರಾದ ಲಿಂಗಣ್ಣ ಸತ್ಯಂಪೇಟೆ ಅಪ್ಪವರ ಸ್ಮರಣೋತ್ಸವದ ನಿಮಿತ್ತ ಇವತ್ತು ನಾವೆಲ್ಲ ಸೇರಿದ್ದೇವೆ. ಈ ಕಾರ್ಯಕ್ರಮದ ದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಶರಣರಾದ ಸಾಯಿಬಣ್ಣ ಸರ್ ಅವರಲ್ಲಿಯೂ, ಚನ್ನಪ್ಪ ಸರ್ ಅವರಲ್ಲಿಯೂ ಮತ್ತು ಮೂರ್ನಾಲ್ಕು ವರ್ಷಗಳಿಂದ ನನ್ನನ್ನು ಬರಬೇಕು ಬರಬೇಕು ಅಂತ ಕೇಳ್ಕೊಂಡಾಗೂ ಕೂಡ ಅದು ಈಗ ನನಗೆ ಬರುವ ಸಮಯ ಬಂದಿದೆ ಅಂತ ಅನ್ನಿಸ್ತದೆ. ಅದು ಎಂಥ ಒಳ್ಳೆಯ ಸಮಯ ಅಂತಂದರೆ ಅಪ್ಪವರ ನೆನಪಿನ ಒಂದು ಸಮಯದೊಳಗೆ ನಾನು ಬಂದಿದ್ದು ನನಗೆ ಭಾಳ ಖುಷಿ ಕೊಡ್ತದ. ಅದಕ್ಕೆ ಬರಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಶರಣರಾದ ವಿಶ್ವರಾಧ್ಯ ಸತ್ಯಂಪೇಟ ಅಣ್ಣವರಲ್ಲಿ, ಶಿವರಂಜನ್ ಸತ್ಯಂಪೇಟ ಅಣ್ಣವರಲ್ಲಿ ಮತ್ತು ವೇದಿಕೆ ಮೇಲಿರುವಂತಹ ನೀಲಾಂಬಿಕಾ ತಾಯಿಯವರಲ್ಲಿ, ವೇದಿಕೆ ಮುಂದಿರುವಂತಹ ಶರಾವತಿ ಅತ್ತಿಗೆಯವರಲ್ಲಿ ಮತ್ತು ಸತ್ಯಂಪೇಟೆ ಅಣ್ಣವರ ಧರ್ಮ ಪತ್ನಿಯವರಲ್ಲಿ, ವೇದಿಕೆ ಮುಂದಿರುವಂಥ ಎಲ್ಲ ಶಾಪುರ ಊರಿನ ಶರಣ ಬಂಧುಗಳಲ್ಲಿ ಅನಂತ ಅನಂತ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಹಳ ವರ್ಷದ ಮೇಲೆ ಸಿಟ್ಟಿಗೆ ಬರ್ತಾಯಿದ್ರು ವಿಶ್ವರಾಧ್ಯ ಅಣ್ಣವರು, ನೀವೇನು ಬರಂಗಿಲ್ಲ, ನೀವು ಟೈಮ್ ಕೊಟ್ಟಾಗ ಈಗ ನಾ ಕರಿತೀನಿ ಅಂತ. ಮೂರು ದಿವಸದ ಹಿಂದೆ ಫೋನ್ ಮಾಡಿ ಈಗಾರ ಬರ್ತೀರಿಲ್ಲ ಅಂತ ಕೇಳಿದರು. ಅಪ್ಪಂದು ಪುಣ್ಯತಿಥಿ ಅದ ಅಂದ ತಕ್ಷಣಕ್ಕೆ ಏನೆಲ್ಲ ಕೆಲಸಗಳಿದ್ರೂ ಕೂಡ ಇಲ್ಲ, ಅಪ್ಪವ್ರ ಸಲುವಾಗಿ ನಾ ಬಂದೇ ಬರ್ತೀನಿ ಅಂತ ಹೇಳಿ ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಯಾಕೆ ಬಂದೆ ಅವರೊಂದು ಹೆಸರು ಹೇಳಿದ ತಕ್ಷಣಕ್ಕ ಅಂದಾಗ ಅವರಿಗೆ ನನಗೆ ಸ್ವಲ್ಪ ಒಡನಾಟ ಇತ್ತು. ಬಹಳ ವರ್ಷಗಳ ಹಿಂದೆ ಫಸ್ಟ್ ಅವರು ನನಗೆ ಕರೆದಿದ್ದು ಜೇವರ್ಗಿ ಒಳಗೆ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮಕ್ಕೆ ಕರೆದಿದ್ರು. ಬಸವಣ್ಣವರ ಒಂದು ವಚನದ ಮೇಲೆ ವಿಶ್ಲೇಷಣೆ ಮಾಡಲಿಕ್ಕೆ, ಹಾವು ತಿಂದವರ ನುಡಿಸಬಹುದು, ಗರುವು ಹಿಡಿದವರ ನುಡಿಸಬಹುದು ಅನ್ನುವಂತಹ ವಚನ ವಿಶ್ಲೇಷಣೆ ಮಾಡಲಿಕ್ಕೆ ಕರೆದಿರ್ತಕ್ಕಂಥ ನೆನಪು. ಶಾಪುರ್ಗೂ ಕೂಡ ನಾ ಬಂದಿದ್ದೆ, ಪ್ರಿಂಟಿಂಗ್ ಪ್ರೆಸ್ ನನಗೆ ತೋರಿಸಿದ್ರು. ಅದು ಎಲ್ಲವೂ ಕೂಡ ಇವತ್ತು ಬೆಳಿಗ್ಗೆಂದೇ ನೆನಪಾಗ್ತಾ ಇದೆ. ಜೊತೆಗೆ ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾಗ ಎರಡು ದಿವಸ ಅವ್ರ ಭಾಷಣ ಕೇಳಲಿಕ್ಕೆ ಮುಂದೆ ಕುಂತಿದ್ದು ಇವತ್ತಿಗೂ ಕೂಡ ನಮಗೆ ನೆನಪದ.
ಯಾಕೆ ಅವರ ಭಾಷಣ ಕೇಳಲಿಕ್ಕೆ ಮತ್ತು ಅವರ ಬರವಣಿಗೆ ಓದಲಿಕ್ಕೆ ನನಗಿಷ್ಟ ಆಗ್ತಿತ್ತು ಅಂದ್ರೆ, ನ್ಯಾಯ ನಿಷ್ಠೂರಿ ಶರಣ ಯಾರಿಗೂ ಅಂಜುವುದಿಲ್ಲ ಅಂತ. ಎಂಥ ನಿಷ್ಠುರತೆ ಇತ್ತು ಅಂದ್ರೆ, ಇಡೀ ಕರ್ನಾಟಕದ ಕಾವಿಧಾರಿಗಳು ಏನದಾರ ಮಾಡ್ತಕ್ಕಂಥ ಹೊಲಸು ಕೆಲಸಗಳನ್ನು ಮತ್ತು ಭ್ರಷ್ಟ ರಾಜಕಾರಣಿಗಳ ಅವರ ಭ್ರಷ್ಟತೆಯನ್ನು ಅವರು ಖಡ್ಗದಿಂದ ಮಾಡಲಿಲ್ಲ, ವಿರೋಧ ಮಾಡಲಿಲ್ಲ, ತಲ್ವಾರು ಹಿಡ್ಕೊಂಡು ಮಾಡಲಿಲ್ಲ. ಅವರು ವಿರೋಧ ಮಾಡಿರ್ತಕ್ಕಂಥದ್ದು ಒಂದು ಪೆನ್ನಿಂದ, ಒಂದು ಪೆನ್ನಿಂದ. ಜನ ಅವ್ರ ಪೆನ್ ಕಂಡ್ರೇ ಹೆದರ್ತಾರೇನೋ ಅಂತ ಅನ್ನುವಂತಹ ಆವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಎಂಥ ಪ್ರಖರ ಬರವಣಿಗೆ ಅವ್ರದ್ದಾಗಿತ್ತು ಅಂತಂತಂದರೆ, ಯಾವಾಗಲೂ BASAVA MARGA ಬಂದಾಗ ಸಂಪಾದಕೀಯ ಓದೇ ನಾನು ಮುಂದೆ ಹೋಗ್ತಾ ಇದ್ದೆ. ಇವತ್ತಿಗೂ ಕೂಡ ಅವರೇ ಆವಾಗ BASAVA MARGAದ ನನಗೆ ಅಜೀವ ಸದಸ್ಯತ್ವವನ್ನು ಮಾಡಿರ್ಸ ಮಾಡಿಸಿರ್ತಕ್ಕಂಥದ್ದು. BASAVA MARGA ಬಂದ ತಕ್ಷಣಕ್ಕೆ ಅವ್ರು ನೆನಪಾಗ್ತದೆ ಅಂತ. ಇಡೀ ಕರ್ನಾಟಕದೊಳಗೆ ಬಂಡಾಯ ಸಾಹಿತಿಗಳಂತ ಹೆಸರಾಗಿ ಎಲ್ಲ ಕಡೆ ಎಲ್ರಿಗೂ ಒಂದು ಅನ್ಯಾಯ ಯಾರು ಮಾಡ್ತಾರೋ ಅವರಿಗೆ ನುಂಗ್ಲಾರ್ದ ಬಿಸಿ ತುಪ್ಪ ಆಗಿದ್ರು ಅಂತ, ಸಿಂಹ ಸ್ವಪ್ನ ಆಗಿದ್ರು ಅವರು ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಇಡೀ ಕರ್ನಾಟಕದೊಳಗೆ ಇವತ್ತು ರೈತರ ಚಳುವಳಿ ನಾವು ನೆನೆಸ್ಕೋತೀವಂತಂದ್ರೆ ಅದನ್ನು ಹುಟ್ಟು ಹಾಕಿರ್ತಕ್ಕಂಥ ಹಳ್ಳಿ ಹಳ್ಳಿಗೂ ಹೋಗಿ ರೈತರಿಗೆ ಅವ್ರ ಬಗ್ಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಬಡಿದೆಬ್ಬಿಸಿ ಅವರಿಗೆ ಅವ್ರ ಅವರ ಹಕ್ಕುಗಳಿಗಾಗಿ ಹೋರಾಡುವಂತೆ ಮಾಡಿರ್ತಕ್ಕಂಥ ಕೀರ್ತಿ ಲಿಂಗಣ್ಣ ಸತ್ಯಂಪೇಟೆ ಅಣ್ಣವರಿಗೆ ಸಲ್ತದೆ. ಜೊತೆಗೆ ಅವರು ರೈತರಷ್ಟೇ ಅಲ್ಲ, ಗೋಕಾಕ್ ಚಳುವಳಿಯಲ್ಲೂ ಕೂಡ ಭಾಗವ ಭಾಗಿಯಾಗಿ ಲಂಕೇಶ್ ಪತ್ರಿಕೆ ಒಳಗೆ ಅನೇಕ ಲೇಖನಗಳನ್ನು ಬರೆದು ಮುಂದದನ್ನು ಬಿಟ್ಟು ಅವರು ಅಗ್ನಿ ಅಂಕುರ ಮತ್ತು BASAVA MARGA ಕೊನೆವರೆಗೂ BASAVA MARGA ಇವತ್ತಿನವರೆಗೂ ಅವರ ಹೆಸರಿನಲ್ಲಿ ಅದು ಬರ್ತಾ ಇದೆ ಅಂತಕ್ಕಂಥದ್ದು ಅಂತ. ಅವರು ಇಡೀ ಅವರ ಇದನ್ನು ನೋಡಿದಾಗ, ಬರವಣಿಗೆಯನ್ನು ನೋಡಿದಾಗ ಪ್ರಖರವಾಗಿರುವಂತಹ ಬರವಣಿಗೆ. ಅವರು ಯಾರಾದರೂ ಅನ್ಯಾಯ ಮಾಡಿದ್ರಂದ್ರೆ ನಾಳೆಗೆ ಸತ್ಯಂಪೇಟೆ ಅವ್ರು ಏನು ಬರೀತಾರೋ ಪೇಪರ್ದೊಳಗೆ ಅಂತ ಹೆದರ್ತಾ ಇದ್ರು ಜನ. ಹಾಗಾಗಿ ಅವ್ರು ಯಾರಿಗೂ ಕೂಡ ಅಂಜಿಸ್ತಾ ಇರಲಿಲ್ಲ, ಹೆದರ್ತಾ ಇರಲಿಲ್ಲ, ಅವರಿಗೆ ಆ ಹೊಗಳುವಂತಹ ಲೇಖನಗಳು ಅವ್ರದ್ದಾಗಿರಲಿಲ್ಲ ಅಂತ. ಅಂಥ ಒಂದು ಮಾತುಗಳೇ ಇವತ್ತ ಆ ವಿಶ್ವರಾಧ್ಯ ಅಣ್ಣವರು ಹಾಗೆ ಮಾತಾಡ್ತಾರೆ, ಶಿವರಂಜನ್ ಅಣ್ಣವರು ಹಾಗೆ ಮಾತಾಡ್ತಾರೆ. ಅವು ಬಹಳ ಕಹಿ ಅನ್ನಿಸ್ಬೋದು, ಸತ್ಯ ಯಾವಾಗೂ ಕಹಿ ಆಗಿರ್ತದೆ ಅಂತ. ಅದಕ್ಕೆ ಶರಣರ ಮಾತುಗಳು ಅರಗಿಸ್ಕೊಳ್ಳೋದು ನಮಗೆ ಬಹಳ ಕಷ್ಟ ಆಗ್ತದೆ ಅಂತ.